ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋವೇಲನ ಪ್ರವಾದನೆಯ ಪುಸ್ತಕ 2ನೇ ಅಧ್ಯಾಯ 17ನೇ ವಾಕ್ಯ, Joel chapter 2 verse 17. ಯೆಹೋವನ ಸೇವಕರಾದ ಯಾಜಕರು ದ್ವಾರ ಮಂಟಪಕ್ಕೂ ಯಜ್ಞವೇದಿಗೂ ನಡುವೆ ಅಳುತ್ತಾ, ಯೆಹೋವನೇ, ನಿನ್ನ ಜನರನ್ನು ಕರುಣಿಸು, ಅನ್ಯ ಜನಾಂಗಗಳು ಅವರ ಹೆಸರನ್ನು ಕಟ್ಟುಗಾದೆಯಾಗಿ ಎತ್ತುವ ನಿಂದೆಗೆ ನಿನ್ನ ಸ್ವಾಸ್ತ್ಯದವರನ್ನು ಗುರಿ ಮಾಡಬೇಡ. ಅವರ ದೇವರು ಎಲ್ಲಿ ಎಂಬ ಮಾತು ನೇಚರದಲ್ಲಿ ಏಕೆ ಸಲ್ಲಬೇಕು ಎಂದು ವಿಜ್ಞಾಪಿಸಲಿ. ನೋಡಿ, ಇಲ್ಲಿ ನಾವು ನೋಡುವಾಗ ದೇವರ ಜನರು ಪಶ್ಚಾತ್ತಾಪ ಪಡುವಂತೆ ಒಂದು ಪ್ರೇರೇಪಣೆಯನ್ನ ದೇವರು ಯೋವೇಲ್ ಎಂಬ ಪ್ರವಾದಿ ಮುಖಾಂತರವಾಗಿ ತನ್ನ ಜನರಿಗೆ ತಿಳಿಸುತ್ತಾ ಇದ್ದಾರೆ. ಇವತ್ತು ಪವಿತ್ರಾತ್ಮ ದೇವರು ನಮ್ಮನ್ನು ಕೂಡ ಪ್ರೇರೇಪಿಸುತ್ತಾರೆ ಎಂಬುದಾಗಿ ನಾವು ನಂಬಬೇಕು. ಇಲ್ಲಿ ಆ ಪ್ರೇರೇಪಣೆ ಯಾವುದು ಎಂಬುದಾಗಿ ನೋಡುವಾಗ, ದೇವರೇ ತನ್ನ ಜನರನ್ನು ಭೇಟಿ ಮಾಡುವುದಕ್ಕೂ, ಅವರನ್ನು ಸ್ವಸ್ಥ ಮಾಡುವುದಕ್ಕೂ, ಅವರನ್ನು ಕ್ಷಮಿಸುವುದಕ್ಕೂ, ಅವರನ್ನು ಪುನರ್ಸ್ಥಾಪನೆ ಮಾಡುವುದಕ್ಕೂ ವಾಗ್ದಾನವನ್ನು ಕೊಡುತ್ತಾ ಇದ್ದಾರೆ. ಹೌದು, ತಪ್ಪು ಮಾಡಿದ್ದೀರಿ, ಪಾಪ ಮಾಡಿದ್ದೀರಿ. ಒಂದು ವ್ಯಕ್ತಿಯ ಪಾಪಗಳಿಂದ ದೇವರ ನಾಮ ಕೆಡಬಾರದು ಎಂಬುದಾಗಿ ದೇವರು ಆಸೆ ಪಡುತ್ತಾರೆ. ತನ್ನ ನಾಮದ ಮಹಿಮೆಗಾಗಿ ದೇವರು ಏನು ಬೇಕಾದರೂ ಮಾಡುವ ದೇವರಾಗಿದ್ದಾರೆ, ಯಾರನ್ನೂ ಉಪಯೋಗಿಸುವ ದೇವರಾಗಿದ್ದಾರೆ. ಅವರ ಪ್ರಾರ್ಥನೆಯನ್ನು ದೇವರು ಎದುರು ನೋಡುತ್ತಾ ಇದ್ದಾರೆ. ಈಗ ಒಂದು ವ್ಯಕ್ತಿ ಒಡಕಿನಲ್ಲಿ ನಿಂತುಕೊಂಡು ಪ್ರಾರ್ಥನೆ ಮಾಡುವುದಾದರೆ ಖಂಡಿತ ದೇವರು ಇಳಿದು ಬಂದು ತಮ್ಮ ಕಾರ್ಯವನ್ನು ಶುರು ಮಾಡುತ್ತಾರೆ. ತಾನು ಅಂದುಕೊಂಡ ವಿಷಯವನ್ನು ನೆರವೇರಿಸುತ್ತಾರೆ, ತನ್ನ ವಾಗ್ದಾನವನ್ನು ಮಾಡಿ ಮುಗಿಸುತ್ತಾರೆ. ಎಲ್ಲೋ ಒಂದು ಕಾರ್ಯ ತಡವಾಗಿದೆ ಅಥವಾ ಅಡಚಣೆಯಾಗಿದೆ, ದೇವರಿಗೆ ಅಡ್ಡಿಯಾಗಿದೆ, ಅಥವಾ ದೇವರ ಲೆಕ್ಕಕ್ಕೆ ಅದು ಸರಿಯಲ್ಲ, ದೇವರ ಎಣಿಕೆಗೆ ಅದು ಸರಿಯಲ್ಲ, ದೇವರ ಕಣ್ಣಿಗೆ ಅದು ಸರಿಯಲ್ಲ, ಇಷ್ಟವಿಲ್ಲದ ಕಾರ್ಯಗಳು. ಆದರೆ ದೇವ ಜನರು ಪ್ರಾರ್ಥನೆ ಮಾಡುವಾಗ ಇಲ್ಲಿ ಇಸ್ರಾಯೇಲ್ ಜನರು ಕಷ್ಟಕ್ಕೆ ಒಳಗಾಗಿದ್ದಾರೆ, ಮಿಡತೆಗಳು ಅವರ ಮಧ್ಯದಲ್ಲಿ ಬಂದಿದೆ, ಕಷ್ಟಕ್ಕೆ ಒಳಗಾಗಿದ್ದಾರೆ. ಆದರೆ ದೇವರ ಪ್ರೇರೇಪಣೆ ಬರುತ್ತಾ ಇದೆ. ನೋಡ್ರಿ, ನಮ್ಮ ದೇವರು ಎಷ್ಟು ಒಳ್ಳೆ ದೇವರು, ಪ್ರಾರ್ಥನೆ ಮಾಡುವುದಕ್ಕೆ ಒತ್ತಾಯ ಮಾಡುತ್ತಾರೆ. ಅವ್ರು ಹೇಳುತ್ತಾ ಇದ್ದಾರೆ, ಯೆಹೋವನ ಸೇವಕರಾದ ಯಾಜಕರು ದ್ವಾರ ಮಂಟಪಕ್ಕೂ ಯಜ್ಞವೇದಿಗೂ ನಡುವೆ ಅಳುತ್ತಾ, ಯೆಹೋವನೇ, ನಿನ್ನ ಜನರನ್ನು ಕರುಣಿಸು, ಅನ್ಯ ಜನಾಂಗಗಳು ಅವರ ಹೆಸರನ್ನು ಕಟ್ಟು ಗಾದೆಯಾಗಿ ಎತ್ತುವ ನಿಂದೆಗೆ ನಿನ್ನ ಸ್ವಾಸ್ಥ್ಯದವರನ್ನು ಗುರಿ ಮಾಡಬೇಡ. ದೇವರೇ, ಕರುಣಿಸು. We need your mercy, Lord. We need your grace. We need your help. We need your forgiveness.
First of all, we need your forgiveness. Forgive us, Lord. ಕ್ಷಮಿಸ್ರಿ ದೇವರೇ, ನಿಂದೆಗೆ ಒಳಗಾಗುವುದು ಬೇಡ. ನಿನ್ನ ಜನರು ನಿಂದೆಗೆ ಒಳಗಾದಾಗ ನಿನ್ನ ನಾಮ ನಿಂದೆಗೆ ಒಳಗಾಗುತ್ತದೆ. ಅದನ್ನು ನಾವು ಮರೆಯಬಾರದು. ಸೊ ಪ್ರಾರ್ಥನೆ ಮಾಡ್ರಿ. ದ್ವಾರದ ಮಂಟಪಕ್ಕೂ ಯಜ್ಞವೇದಿಗೂ ನಡುವೆ ಅಳುತ್ತಾ, from pillar to post, from the gate to the pillar to the post, ಪ್ರಾರ್ಥನೆ ಮಾಡ್ರಿ, ಅಳ್ರಿ, ಜಾಗ ಕೊಡಬೇಡ್ರಿ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆಯನ್ನು ಹೆಚ್ಚಿಸ್ರಿ. ದೇವರ ನಾಮ ನಿಂದೆಗೆ ಒಳಗಾಗಬಾರದು. ನಿನ್ನ ಸ್ವಾಸ್ಥ್ಯದವರು, ನಿನ್ನ ಸ್ವಾಸ್ಥ್ಯದವರು, ದೇವರ ಮಕ್ಕಳು, ದೇವರ ಸ್ವಾಸ್ಥ್ಯದವರು, ಅವರು ಅಪಮಾನಕ್ಕೆ ನಿಂದೆಗೆ ಗುರಿಯಾಗುತ್ತಾ ಇದ್ದಾರಾ? ಅದಾಗಬಾರದು ದೇವರೇ ಎಂಬುದಾಗಿ ಪ್ರಾರ್ಥನೆ ಮಾಡುವುದಕ್ಕೆ ಪ್ರೇರೇಪಣೆ ಬರುತ್ತಾ ಇದೆ. ಪ್ರಾರ್ಥನೆ ಮಾಡೋಣವ? ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವಾಗ ದೇವರು ಪ್ರಾರ್ಥನೆ ಕೇಳುವ ದೇವರು, ಇಳಿದು ಬರುವ ದೇವರು, ಕಾರ್ಯ ಮಾಡುವ ದೇವರು, ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ? ದೇವರು ಈ ಪ್ರೇರೇಪಿಸುವಾಗ ಖಂಡಿತ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ದೇವರ ಕರುಣೆಗಾಗಿ ಪ್ರಾರ್ಥನೆ ಮಾಡೋಣ, ದೇವರ ಕ್ಷಮೆಗಾಗಿ ಪ್ರಾರ್ಥನೆ ಮಾಡೋಣ. ದೇವರು ಕೇಳುವುದನ್ನು ಕೊಡುವ ದೇವರಾಗಿದ್ದಾರೆ. ನೀವು ಕೇಳಿರಿ, ನಿಮಗೆ ಕೊಡಲ್ಪಡುತ್ತದೆ. ಕರುಣೆ ಕೊಡಲ್ಪಡುತ್ತದೆ, ಕ್ಷಮೆ ಕೊಡಲ್ಪಡುತ್ತದೆ, ದಯೆ ತೋರಿಸಲ್ಪಡುತ್ತದೆ. You will receive mercy. Hallelujah. Let's go, let's draw near to God. Hallelujah. ದೇವರೇ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪರಿಶುದ್ಧಾತ್ಮ ದೇವರೇ, ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ, ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಸ್ವಾಮಿ, ನಮ್ಮನ್ನು ಕರುಣಿಸು. ನಿಮ್ಮ ಜನರಿಗೆ ನಿಂದೆಯಾಗಬಾರದು, ನಿನ್ನ ನಾಮಕ್ಕೆ ನಿಂದೆಯಾಗಬಾರದು ಸ್ವಾಮಿ. ಏಸಪ್ಪ, ನಿನ್ನ ಸ್ವಾಸ್ಥ್ಯದವರು, ನಿನ್ನ ಪ್ರಜೆಗಳು, ನಿನ್ನ ಮಕ್ಕಳಿಗೆ ಪಾ ಸ್ತೋತ್ರ ನಾವು ಬೇಡಿಕೊಳ್ಳುವವರಾಗಿದ್ದೇವೆ ಸ್ವಾಮಿ, ಒಪ್ಪಿಸಿಕೊಡುತ್ತಾ ಇದ್ದೇವೆ. ಈಗಲೇ ಕಾರ್ಯಗಳು ನಡೀಲಿಯಪ್ಪ, ನಿನ್ನ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್. ನಮಗೆ ಬರುವಂತಹ ಕಟ್ಟಳೆ, ನಮಗೆ ಬರುವಂತಹ ಪ್ರೇರೇಪಣೆ, ಪರಿಶುದ್ಧಾತ್ಮನು ನಮ್ಮ ಹೃದಯದಲ್ಲಿ ಒಂದನ್ನು ಹಾಕುವಾಗ, ಅದನ್ನು ಮಾಡುವಾಗ ದೇವರ ನಾಮ ನಿಂದೆಗೆ ಒಳಗಾಗುವುದಿಲ್ಲ, ನಾವು ನಿಂದೆಗೆ ಒಳಗಾಗುವುದಿಲ್ಲ. ದೇವರು ಇಳಿದು ಬಂದು ಸದುತ್ತರವನ್ನು ಕೊಟ್ಟು ನಮ್ಮನ್ನು ಕಾದು ಕಾಪಾಡಿ ನಮ್ಮನ್ನು ಕ್ಷೇಮವಾಗಿ ನಮ್ಮನ್ನು ರಕ್ಷಿಸುತ್ತಾರೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.